ನಮಸ್ತೆ ಎಲ್ಲರಿಗೂ. Welcome to my YouTube channel, The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಪಾಠ ಟಿಪ್ಪಣಿ ಅಥವಾ ನೋಟ್ಸ್ ಆಫ್ ಲೆಸನ್ ಅಥವಾ ಕಿರುಪಾಠ ಅಥವಾ ಶಿಕ್ಷಕರ ಡೈರಿ. ಸೊ ಸರ್ಕಾರಿ ಶಾಲೆಯಲ್ಲಿ ಒಂದು, ಎರಡು, ಮೂರನೇ ತರಗತಿಗೆ ನಾವು ನಲಿಕಲಿ ಬೋಧಿಸುವುದರಿಂದ ನಲಿಕಲಿ ಮಾದರಿಯಲ್ಲಿ ನಾವು ಡೈರಿ ಬರಿತೀವಿ. ಬಟ್ ಇಲ್ಲಿ ನಾಲ್ಕರಿಂದ ಹತ್ತನೇ ತರಗತಿಗೆ ಡೈರಿ ಬರೆಯುವ ವಿಧಾನವನ್ನು ಇವತ್ತು ಚರ್ಚಿಸೋಣ. ಸೊ ಈಗಾಗಲೇ ಪಾಠ ಯೋಜನೆ ಮತ್ತು ಪಾಠ ಟಿಪ್ಪಣಿ, ಸೊ ಇವು ಎರಡು ಬೇರೆ ಬೇರೆ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಪಾಠದ ಟಿಪ್ಪಣಿ ಬಗ್ಗೆ ಚರ್ಚಿಸೋಣ. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಪಾಠ ಯೋಜನೆ ಇದ್ರ ಬಗ್ಗೆ ಚರ್ಚಿಸಿದ್ವಿ ಚರ್ಚಿಸಿದ್ವಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಒಂದು ಗ್ಲಾನ್ಸ್ ಕೊಡ್ತಾ ಇದ್ದೀನಿ ನಾನೀಗ. ಸೊ ಇಲ್ಲಿ ಪಾಠ ಯೋಜನೆ ಅಂದಾಗ ನಾವು ಇಲ್ಲಿ ಐದು ಹಂತಗಳನ್ನು ಬಳಸ್ಕೊಂಡು ಪಾಠ ಯೋಜನೆಯನ್ನು ಬರಿತೀವಿ. ಸೊ ಇಲ್ಲಿ ಕಾಣ್ಬೋದು, ಐದು ಹಂತಗಳು: ತೊಡಸುವಿ ತೊಡಗಿಸುವಿಕೆ, ಪತ್ತೆ ಹಚ್ಚುವಿಕೆ, ವಿವರಣೆ, ವಿಸ್ತರಣೆ ಮತ್ತು ಮೌಲ್ಯಮಾಪನ. ಸೊ ಈ ಐದು ಹಂತಗಳನ್ನು ಬಳಸ್ಕೊಂಡು ನಾವು ಈ ಥರ ಪಠ್ಯ ಯೋಜನೆಯನ್ನು ತಯಾರಿಸಬೇಕು, ಕಾಲಮ್ಗಳನ್ನು ಬಳಸ್ಕೊಂಡು. ಸೊ ಇದು ಒಂದು ಘಟಕದ, ಮೇನ್ ಘಟಕದ ಪಠ್ಯ ಯೋಜನೆಯೆಲ್ಲ ತಯಾರು ಮಾಡಿದ ನಂತರ ಯಾವ ರೀತಿ ನಾವು ದಿನವಹಿ ಡೈರಿಯನ್ನು ಬರೀಬೇಕಂತ ನೋಡೋಣ. ಸೊ ಪ್ರೈವೇಟ್ ಶಾಲೆಗಳಲ್ಲಿ ನಾವು ನಲಿಕಲಿಯನ್ನು ಕಾಣೋದಿಲ್ಲ. ಸೊ ಕಲಿನಲಿ ಇರೋದಿಲ್ಲ ಅವರಿಗೆ. ಪ್ರೈವೇಟ್ ಶಾಲೆಯಲ್ಲಿ ಕಲಿನಲಿ ಪದ್ಧತಿಯನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಕಾಲಮ್ ಅವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ದಿನಾಂಕ ಇದೆ. ಸೊ ಮೇಲೆ ಆದರೂ ಹಾಕ್ಕೋಬೋದು ಅಥವಾ ಕೆಳಗಡೆ ಈ ಥರ ಕಾಲಮಲ್ಲಿ ನೀವು ಹಾಕ್ಕೋಬೋದು. ದಿನಾಂಕ, ತರಗತಿ, ವಿಷಯ, ಪಾಠದ ಹೆಸರು, ಕಲಿಕಾ ಫಲಗಳ ಸಂಖ್ಯೆ. ಸೊ ಆ ಕಲಿಕಾ ಫಲಗಳ ಸಂಖ್ಯೆಯನ್ನು ಹಾಕಿ ಅಲ್ಲಿ ವಿವರಣೆಯನ್ನು ಕೊಡ್ಬೋದು, ಚಟುವಟಿಕೆ ಯಾವ ಚಟುವಟಿಕೆಯನ್ನು ನಾವು ಮಾಡ್ತಾಯಿದ್ದೀವಿ ಅಂಥೇಳಿ. ಸೊ ಟಿ ಎಲ್ ಎಮ್ ಅಂದಾಗ ಕಲಿಕೋಪಕರಣಗಳು, ನಂತರ ಶಿಕ್ಷಕರ ಸಹಿ. ಸೊ ಇದು ಕನ್ನಡದಲ್ಲಿ. ಸೊ ಇಂಗ್ಲೀಷ್ ಸಬ್ಜೆಕ್ಟ್ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ, ಡೇಟ್, ಕ್ಲಾಸ್ ಅಥವಾ standard, subject, name of the unit ಮತ್ತು ಸಬ್ ಯೂನಿಟ್ನು ಬರೀಬೋದು. ಸೊ ಇಂಡಿಕೇಟರ್ಸ್ ನಂಬರ್ ಮತ್ತು ಆ್ಯಕ್ಟಿವಿಟೀಸ್ ಆ್ಯಂಡ್ ಎಕ್ಸ್ಪ್ಲನೇಷನ್. ಸೊ ಇಲ್ಲಿ ಆ್ಯಕ್ಟಿವಿಟಿ ಎಕ್ಸ್ಪ್ಲನೇಷನ್ ಅಂದಾಗ ನಾವಿಲ್ಲಿ ಯಾವ ಇಂಡಿಕೇಟರ್ಸನ್ನು ಬಳಸ್ತಾ ಇದ್ದೀವಿ, ಸೊ ಅಲ್ಲಿ ಆ ಇಂಡಿಕೇಟರ್ಸನ್ನು ಬಳಸಲಿಕ್ಕೆ ಯಾವ ತರಗತಿಯಲ್ಲಿ ಆ್ಯಕ್ಟಿವಿಟಿಯನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಅಥವಾ ಮಾಡಿಸ್ತೀವಿ, ಅದನ್ನು ವಿವರಣೆ ಬರೀಬೇಕಾಗುತ್ತೆ ಇಲ್ಲಿ. ಸೊ ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್, ಯಾವ ಟೀಚಿಂಗ್ ಏಡ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ, ನಂತರ ಶಿಕ್ಷಕರ ಸಹಿ.
ಸೊ ನಲಿಕಲಿ ಶಿಕ್ಷಕರನ್ನು ಬಿಟ್ಟು ಎಲ್ಲ ಶಿಕ್ಷಕರು ಇದನ್ನು ಬಳಸ್ಕೋಬೋದು. ಒಂದು ವೇಳೆ ಪ್ರೈವೇಟ್ ಶಾಲೆಯಲ್ಲಿ ಟೀಚರ್ಸ್ ಇದ್ದರೆ ಒಂದನೇ ತರಗತಿಯಿಂದ ಅವರು ಇದನ್ನು ಬಳಸಿ ಲೆಸನ್ ಪ್ಲ್ಯಾನ್ ಅಥವಾ ನೋಟ್ಸ್ ಆಫ್ ಲೆಸನನ್ನು ಬರೀಬೋದು. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಆಗ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.